ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಇಂದು ತಾಲೂಕಿನ ಹೆಚ್ ಕ್ರಾಸ್ಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಹೊಸಕೋಟೆಯಿಂದ ಚಿಂತಾಮಣಿಯವರೆಗೆ ಬರುವ ಡಾಂಬರೀಕರಣ ಮಾಡುವ ರಸ್ತೆಯನ್ನ ವೀಕ್ಷಿಸಿ ಪರಿಶೀಲನೆ ನಡೆಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಬಜೆಟ್ನಲ್ಲಿ ದೇವನಹಳ್ಳಿಯಿಂದ ಕೋಲಾರದವರೆಗೆ ಚತುಷ್ಪಥ ರಸ್ತೆಯನ್ನ ಮಾಡಬೇಕು ಎಂದು ವಿನ್ಯಾಸ ಮಾಡಲಾಗಿದೆ. ತಾಲೂಕಿನ ಹೆಚ್ ಕ್ರಾಸ್ ಜಂಕ್ಷನ್ನಲ್ಲಿ ವಾಹನ ದಟ್ಟಣೆಯಿಂದ ಟ್ರಾಫಿಕ್ ಜಾಮ್ ಆಗುತ್ತಿದೆ. ಟೋಲ್ ಪ್ಲಾಜಾ ಬಳಿ ಬದಲಾವಣೆ ಮಾಡಬೇಕಿದೆ. ಹೊಸಕೋಟೆಯಿಂದ ಚಿಂತಾಮಣಿಯವರೆಗೂ ಮೂವತ್ತೆಂಟು ಪಾಯಿಂಟ್ ಐದು ಕೋಟಿ ಅನುದಾನ ಸರ್ಕಾರ ಮರು ಡಾಂಬರೀಕರಣಕ್ಕಾಗಿ ಬಿಡುಗಡೆಯಾಗಿದೆ. ನ್ಯಾಯಾಲಯಗಳಲ್ಲಿ ಕಾನೂನು ತೊಡಕಿನಿಂದ ಕಾಮಗಾರಿ ತಡವಾಗಿತ್ತು. ಹೆಚ್ಚಿನ ಅನುದಾನ ನೀಡುವಂತೆ ಲೋಕೋಪಯೋಗಿ ಸಚಿವರ ಗಮನಕ್ಕೆ ತರಲಾಗುವುದು. ನಂತರ ಕೆಲಸ ಸರಿಯಾದ ರೀತಿಯಲ್ಲಿ ಗುಣಮಟ್ಟದ ರಸ್ತೆಯಾಗಬೇಕು ಎಂದು ಪರಿಶೀಲನೆ ನಡೆಸಲಾಗಿದೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಆ ಭಾಗದ ಸಾರ್ವಜನಿಕರೊಂದಿಗೆ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಮುಖ್ಯ engineer tahsildar B N Swamy, circle inspector Srinivas M, ಗ್ರಾಮಾಂತರ ಠಾಣೆಯ sub inspector K Satish, police Kiran Mailarappa, Kumbiganahalli ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಣ್ಣ ಸೇರಿದಂತೆ ಇತರೆ ಅಧಿಕಾರಿಗಳು ಹಾಜರಿದ್ದರು. Lokesh, N K S T V four news, Sidlaghatta.
ಇದು ಏನು ರಸ್ತೆ ಇದೆ, ಅದನ್ನ ಫೋರ್ ಲೇನ್ ಅಂದ್ರೆ ನಾಲ್ಕು ಪಥಗಳ ರಸ್ತೆಯನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಡಿಸೈನ್ ನಡೀತಾ ಇದೆ. ಇಲ್ಲಿ ನಮ್ಮ ಎಚ್ ಕ್ರಾಸ್ನಲ್ಲಿ ಬಹಳಷ್ಟು ವ್ಯಾಪಾರ ವಹಿವಾಟುಗಳು ನಡೀತಾ ಇದೆ ಮತ್ತು ವಾಹನ ದಟ್ಟಣೆ ಜಾಸ್ತಿ ಆಗಿದೆ ಈ ರಸ್ತೆಯಲ್ಲಿ. ಮುಖ್ಯವಾಗಿ ವಾಹನ ದಟ್ಟಣೆ ಆಗಿದೆ. ಹಲವಾರು ಸಂದರ್ಭಗಳಲ್ಲಿ ಇಲ್ಲಿ ಈ ಒಂದು ಎಚ್ ಕ್ರಾಸ್ನ ಜಂಕ್ಷನ್ ಅಲ್ಲಿ ಸುಮಾರು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಟ್ರಾಫಿಕ್ ಬ್ಲಾಕ್ ಆಗುವಂಥದ್ದನ್ನ ಪರಿಸ್ಥಿತಿಗಳನ್ನ ನೋಡ್ತಾ ಇದ್ದೀವಿ. ಈಗ ಡಿಸೈನು ಸದ್ಯದಲ್ಲೇ ಅವರು ಸಬ್ಮಿಟ್ ಮಾಡ್ತಾ ಇದ್ದಾರೆ ಕೆ ಆರ್ ಡಿ ಸಿ ಎಲ್ಗೆ. ಈ ಜಂಕ್ಷನ್ನ ಯಾವ ರೀತಿ ಅದನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಚರ್ಚೆ ಮಾಡ್ಬೇಕಂಥದ್ದು ವಿಚಾರ. ಮತ್ತು ಇಲ್ಲಿ ಡಾಮರೀಕರಣ ಮಾಡುವಂಥ ಸಂದರ್ಭದಲ್ಲಿ ಏನೇನು ಅದಕ್ಕೆ ಅದರಲ್ಲಿ ಬ ಪ್ರಾವಿಷನ್ಸ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಕೂಡ ಚರ್ಚೆ ಮಾಡಿದ್ವಿ. ಬರೀ ಇದು ಡಾಂಬರ್ ಮಾಡುವಂಥದ್ದಕ್ಕೆ ಮಾತ್ರ ಹಾಕಿದ್ದೀವಿ. ಆದರೆ ಕೆಲವು ಕಡೆ ಎಲ್ಲ ಏನು ಭಾಳಷ್ಟು ಅಂಡಿಲೇಷನ್ಸ್ ಅಂತ ಹೇಳ್ತೀವಿ, ಏನು ರಸ್ತೆ ಏನು ಏರಿಳಿತಗಳಾಗಿದ್ದಾವೆ, ಅದನ್ನ ಪ್ರೊಫೈಲ್ ಕರೆಕ್ಷನ್ ಅಂತ ಮಾಡ್ತಾರೆ. ಮೊದಲು ಬೇರೆ ರೀತಿ ಟಾರ್ ಹಾಕ್ಬಿಟ್ಟು ಅದನ್ನ ಲೆವೆಲ್ ತಕೊಂಡು ಆಮೇಲೆ ಅದ್ರ ಮೇಲೆ ರೀಸರ್ಫೇಸಿಂಗ್ ಅಂತ ಏನು ಹೇಳ್ತೇವೆ. ರೀಸರ್ಫೇಸಿಂಗ್ ಮಾಡಿದಾಗ ಆವಾಗ ವಾಹನಗಳು ರಸ್ತೆ ಮೇಲೆ ಹೋದಾಗ ಈ ರೀತಿಯಾಗಿ ಆಡುವಂಥದ್ದು ಮತ್ತೊಂದು ಏನೋ ತಪ್ಪುವಂಥದ್ದಾಗತ್ತೆ. ಇದು ಸ್ವಲ್ಪ ಆ ಭಾಗದಲ್ಲಿ ಜಾಸ್ತಿ ಆ ರೀತಿ ಆಗ್ತಾ ಇದೆ ಅಂತ ನಾನು ಮೊನ್ನೆ ಕಳೆದ ವಾರ ಕಳೆದ ಭಾನುವಾರ ಊರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಾನು ಗಮನಿಸಿದೆ, ಸ್ವಲ್ಪ ವಾಹನದ ಏನೋ ಮೂವ್ಮೆಂಟ್ ಜಾಸ್ತಿ ಇದೆ, ಅಂಡುಲೇಷನ್ಸ್ ಜಾಸ್ತಿ ಇದೆ ಅಂತಕ್ಕಂಥದ್ದು. ಅದಕ್ಕೆ ನಾನು ಮೊನ್ನೆನೂ ಕೂಡ ಕನ್ಸಲ್ಟೆಂಟ್ಸ್ನ ನಾವು ಕಳಿಸಿದ್ವಿ, ನಿನ್ನೆ ಮೊನ್ನೆ ಬಂದಿದ್ರು. ಇದು ಏನು ರಸ್ತೆ ಇದೆ ಅದನ್ನ ಫೋರ್ ಲೇನ್ ಅಂದ್ರೆ ಆ, ನಾಲ್ಕು ಪಥಗಳ ರಸ್ತೆಯನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಡಿಸೈನ್ ನಡೀತಾ ಇದೆ. ಇಲ್ಲಿ ನಮ್ಮ ಎಚ್ ಕ್ರಾಸ್ನಲ್ಲಿ ಬಹಳಷ್ಟು ವ್ಯಾಪಾರ ವಹಿವಾಟುಗಳು ನಡೀತಾ ಇದೆ ಮತ್ತು ವಾಹನ ದಟ್ಟಣೆ ಜಾಸ್ತಿ ಆಗಿದೆ ಈ ರಸ್ತೆಯಲ್ಲಿ. ಮುಖ್ಯವಾಗಿ ವಾಹನ ದಟ್ಟಣೆ ಆಗಿದೆ. ಹಲವಾರು ಸಂದರ್ಭಗಳಲ್ಲಿ ಇಲ್ಲಿ ಈ ಒಂದು ಎಚ್ ಕ್ರಾಸ್ನ ಜಂಕ್ಷನ್ನಲ್ಲಿ ಸುಮಾರು ಹತ್ತು ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಟ್ರಾಫಿಕ್ ಬ್ಲಾಕ್ ಆಗುವಂಥದ್ದನ್ನ ಪರಿಸ್ಥಿತಿಗಳನ್ನ ನೋಡ್ತಾ ಇದ್ದೀವಿ. ಈಗ ಡಿಸೈನು ಸದ್ಯದಲ್ಲೇ ಅವರು ಸಬ್ಮಿಟ್ ಮಾಡ್ತಾ ಇದ್ದಾರೆ ಕೆ ಆರ್ ಡಿ ಸಿ ಎಲ್ಗೆ. ಈ ಜಂಕ್ಷನ್ನ ಯಾವ ರೀತಿ ಅದನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಚರ್ಚೆ ಮಾಡ್ಬೇಕಂತದ್ದು ವಿಚಾರ. ಮತ್ತು ಇಲ್ಲಿ ಡಾಂಬರೀಕರಣ ಮಾಡುವಂಥ ಸಂದರ್ಭದಲ್ಲಿ ಏನೇನು ಅದಕ್ಕೆ ಅದರಲ್ಲಿ ಬ ಪ್ರಾವಿಷನ್ಸ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಚರ್ಚೆ ಮಾಡಿದ್ವಿ. ಬರೀ ಇದು ಡಾಂಬರ್ ಮಾಡುವಂಥದ್ದಕ್ಕೆ ಮಾತ್ರ ಹಾಕಿದ್ದೀವಿ. ಆದರೆ ಕೆಲವು ಕಡೆ ಎಲ್ಲ ಏನು ಭಾಳಷ್ಟು ಅಂಡ್ಯುಲೇಷನ್ಸ್ ಅಂತ ಹೇಳ್ತೀವಿ, ಏನು ರಸ್ತೆ ಏನು ಏರಿಳಿತಗಳಾಗಿದ್ದಾವೆ, ಅದನ್ನ ಪ್ರೊಫೈಲ್ ಕರೆಕ್ಷನ್ ಅಂತ ಮಾಡ್ತಾರೆ. ಮೊದಲು ಬೇರೆ ರೀತಿ ಟಾರ್ ಹಾಕ್ಬಿಟ್ಟು ಅದನ್ನ ಲೆವೆಲ್ ತಕೊಂಡು ಆಮೇಲೆ ಅದ್ರ ಮೇಲೆ ರೀಸರ್ಫೇಸಿಂಗ್ ಅಂತ ಏನು ಹೇಳ್ತೇವೆ. ರೀಸರ್ಫೇಸಿಂಗ್ ಮಾಡಿದಾಗ ಆವಾಗ ವಾಹನಗಳು ರಸ್ತೆ ಮೇಲೆ ಹೋದಾಗ ಈ ರೀತಿಯಾಗಿ ಆಡುವಂಥದ್ದು ಮತ್ತೊಂದು ಏನು ತಪ್ಪುವಂಥದ್ದಾಗತ್ತೆ. ಇದು ಸ್ವಲ್ಪ ಆ ಭಾಗದಲ್ಲಿ ಜಾಸ್ತಿ ಆ ರೀತಿ ಆಗ್ತಾ ಇದೆ ಅಂತ ನಾನು ಮೊನ್ನೆ ಕಳೆದ ವಾರ ಕಳೆದ ಭಾನುವಾರ ಊರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಾನು ಗಮನಿಸಿದೆ, ಸ್ವಲ್ಪ ವಾಹನದ ಏನೋ ಮೂವ್ಮೆಂಟ್ ಜಾಸ್ತಿ ಇದೆ, ಅಂಡ್ಯುಲೇಷನ್ಸ್ ಜಾಸ್ತಿ ಇದೆ ಅಂತಕ್ಕಂಥದ್ದು. ಅದಕ್ಕೆ ನಾನು ಮೊನ್ನೆನೂ ಕೂಡ ಕನ್ಸಲ್ಟೆಂಟ್ಸ್ನ ನಾವು ಕಳಿಸಿದ್ವಿ, ನಿನ್ನೆ ಮೊನ್ನೆ ಬಂದಿದ್ರು. ಅವರ ಒಂದು ಜೊತೆಯಲ್ಲಿ ಒಂದು ಪರಿಶೀಲನೆ ಮಾಡಿ ಇದಕ್ಕೆ ಹೆಚ್ಚುವರಿಯಾಗಿ ಅನುದಾನ ಒದಗಿಸ್ಕೊಡುವಂಥದ್ದಕ್ಕೆ ಇನ್ನೇನೇನು ಕೆಲವು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಕೆಲವು ಚರ್ಚೆಗಳು ಮಾಡಿದ್ದೀವಿ. ಈಗ ಉದಾಹರಣೆಗೆ ಈಗ ಇಲ್ಲಿ ಟೋಲ್ ಪ್ಲಾಜಾ ಟೋಲ್ ಪ್ಲಾಜಾ ಹತ್ರ ಅಷ್ಟು ವ್ಯವಸ್ಥಿತವಾಗಿಲ್ಲ, ಅದನ್ನು ಕೆಲವು ಬದಲಾವಣೆಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಇದೆ. ಅದಕ್ಕೆ ಒಂದೊಂದೇ ಪರಿಶೀಲನೆ ಮಾಡಿ ನಾನು ಮಿನಿಸ್ಟ್ರಿಗೆ, ನಮ್ಮ ಲೋಕೋಪಯೋಗಿ ಸಚಿವರಿಗೆ ಪತ್ರ ಕೊಟ್ಟು ಇದಕ್ಕೆ ಹೆಚ್ಚುವರಿಯಾಗಿ ಸ್ವಲ್ಪ ಅನುದಾನ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇಡಬೇಕು ಅಂತೇಳಿ ಇವ ಈ ರಸ್ತೆಯ ಪರಿಶೀಲನೆ ಮಾಡ್ತಾ ಇದೀವಿ. ಸುಮಾರು ಮೂವತ್ತೆಂಟೂವರೆ ಕೋಟಿ ಇವತ್ತು ಹೊಸಕೋಟೆಯಿಂದ ಚಿಂತಾಮಣಿಗೆ ಮರು ಡಾಂಬರೀಕರಣಕ್ಕೆ ಆಗಿರ್ತಕ್ಕಂಥದ್ದು. ಕೆಲವು ನ್ಯಾಯಾಲಯದ ತೊಡಕುಗಳಿಂದ ತಡ ಆಗಿತ್ತು. ಆದರೆ ಈಗ ಅದನ್ನೆಲ್ಲ ನಾವು ಸುಮಾರು ಒಂಬತ್ತು ತಿಂಗಳಿಂದ ನಿವಾರಣೆ ಮಾಡಿ ಪ್ರಾರಂಭ ಮಾಡಿದ್ದೀವಿ. ಆದರೆ ಮಾಡುವಂಥ ಕೆಲಸ ಸರಿಯಾದ ರೀತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಪರಿಶೀಲನೆ ಮಾಡುವಂಥದ್ದಕ್ಕೆ ಇವತ್ತು ಬಂದಿದ್ದೀವಿ. ಆದಷ್ಟು ಇದನ್ನು ಸರಿಯಾದ ರೀತಿಯಲ್ಲಿ ಜನರಿಗೆ ಗುಣಮಟ್ಟದ ರಸ್ತೆ ಆಗ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.